ಎಲ್ಲರಿಗೂ ನಮಸ್ಕಾರ. ಇವಾಗಷ್ಟೇ ದೇವಿಯ ಆಶೀರ್ವಾದ ಪಡೆದು ಇಲ್ಲಿಗೆ ಪ್ರೆಸ್ ಮೀಟಿಗೆ ಬಂದಿದ್ದೀವಿ. ಆಮೇಲೆ ಸುಕುಮಾರ್ ಶೆಟ್ಟಿಯವರು, ಗೋಪಾಲ್ ಪೂಜಾರಿಯವರು ನಮಗೆ ನಮ್ಮ ಮುಂದೆ ನಿಂತು ಅವ್ರು ನಮ್ಮ ಜೊತೆಗಿರೋದು ನಮಗೆಲ್ಲ, ನಮ್ಮ ಪಕ್ಷಕ್ಕೆ ಮತ್ತು ನನಗೆ ಎಸ್ಪೆಷಲಿ ಎಲ್ಲರಿಗೂ ಆನೆ ಬಲ ಬಂದಷ್ಟು ಸಂತೋಷ ಆಗಿದೆ. ಮಧು ನನಗೆ ಸುಕುಮಾರ್ ಶೆಟ್ಟಿಯವ್ರ ಬಗ್ಗೆ ಭಾಳ ವಿಷಯಗಳನ್ನು ಹೇಳಿದ್ದಾರೆ. ಸೊ ನಾವು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇರೋದು ನಮ್ಮ ಪುಣ್ಯ ಅಂತ ನಾನು ಅಂದ್ಕೊತೀನಿ. ಇಲ್ಲಿ ಎಲ್ಲ ಜನರ ಸಹಕಾರವನ್ನು ಕೂಡ ನಾನು ಕೇಳ್ತಾ ಇದ್ದೀನಿ. ನಾನು ನಮ್ಮ ತಂದೆ ಹೇಗೆ ಕೆಲಸಗಳನ್ನ ಮಾಡ್ಕೊಂಡು ಬಂದರು, ಅವ್ರು ಮಾಡದೇ ಇರೋ ಕೆಲಸನೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ಎಲ್ಲವನ್ನು ಮಾಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಈಗ ನನ್ನ ತಮ್ಮ ಕೂಡ ಅದೇ ಹಾದಿಯಲ್ಲಿದ್ದಾರೆ. ಸೊ ನನಗೆ ನಿಮ್ಮೆಲ್ಲರ ಸಹಕಾರ ಕೊಡಿ ಅಂತ ನಾನು ಕೇಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನಗೆ ಈ ಭಾಗದ ಜಾಗ ತುಂಬಾ ಪರಿಚಯ. ಯಾಕಂದ್ರೆ ಇಲ್ಲಿ I think ಒಂದು 20-25 ದಿನ ಮೂಕಾಂಬಿಕೆ ಶೂಟಿಂಗ್ ಇದ್ದೆ, ಸುನಿಲ್ ಕುಮಾರ್ ದೇಸಾಯಿ ಡೈರೆಕ್ಷನ್. ಅದು ಅಲ್ಲದೆ ಇಲ್ಲಿ ಕುಂದಾಪುರದಲ್ಲಿ ದೊರೆ ಪಿಕ್ಚರ್ ಶೂಟಿಂಗ್ ಟೈಮ್ ಸಾಕಷ್ಟು ನಾನು ಈ ಮಂಗಳೂರು ಭಾಗ ಈ ಕಡೆ ಸೈಡ್, ಕುಂದಾಪುರ, ಉಡುಪಿ ಈ ಕಡೆ ಸೈಡ್ಲಿ ಬಹುಶಃ ಅಪ್ಪಾಜಿ ಬಿಟ್ಟ ಮೇಲೆ ಜಾಸ್ತಿ ಶೂಟಿಂಗ್ ಮಾಡೋದು ನಾನೇ ಅಂತ ಅನ್ಸುತ್ತೆ ನನಗೆ. ಅದೊಂದು ಹತ್ರದ ಸಂಬಂಧ. ಇಲ್ಲಿ ಬಂದಾಗೆಲ್ಲ ನಮ್ಗೆಲ್ರೂ ತೋರಿಸೋ ಪ್ರೀತಿ ಇರ್ಬೋದು. ಅಂದ್ರೆ ಮೀನು ಊಟ, ಕಾಣೆ, ಬಾಂಗಡೆ, ಅಂಜಲ್ ಎಲ್ಲ ಇಲ್ಲಿ ಎಲ್ಲ ಊಟ ಎಲ್ಲ ತುಂಬಾ ಸ್ನೇಹಿತರಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ. ಮೋಹನ್ ಅಣ್ಣ ತುಂಬಾ ಚೆನ್ನಾಗಿ ಗೊತ್ತು. ಆಮೇಲೆ ನಮ್ಮ ಪೂಜಾರರು ಯಾರು, ಗೋಪಾಲ್ ಪೂಜಾರರು, ಇವಾಗ ಸುದರ್ಶನ್ ಶೆಟ್ಟಿ ಅವರು, ಸುಕುಮಾರ್ ಶೆಟ್ಟಿ ಅವರು, ಹಾಗೂ ಸಾಕಷ್ಟು ಜನ ಗೊತ್ತಿದ್ದಾರೆ ಅಲ್ಲಿ. ಆಮೇಲೆ SLV hotel ಒಂದು ಮೈಸೂರು Bangalore ಲ್ಲಿ ಅವಾಗವಾಗ ಹೋಗ್ತಾ ಇರ್ತೀವಿ. ಅವರು ತಂದೆ ಇರ್ಬೋದು, ಅವ್ರ ಮಗ ರಾಘವೇಂದ್ರ, ಸಿಕ್ಕಾಪಟ್ಟೆ ಜನ ಎಲ್ರೂ ಸ್ನೇಹಿತರಿದ್ದಾರೆ ನಮಗೆ. ಸೊ ಇವತ್ತು ಗೀತಾ ತಿರ್ಗಿ ಅದು ಎರಡನೇ ಸತಿ ನಾನು ಬೈಂದೂರಿಗೆ ಬರ್ತಾ ಇರೋದು ಆಫ್ಟರ್ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರ. ಸೊ ಇವಾಗ ಒಂದು ಮನ್ಸು ಮಾಡಿ ಗೀತಾ ಅವ್ರು Congress ಇಂದ ಟಿಕೆಟ್ ಪಡೆದಿದ್ದಾರೆ ಲೋಕಸಭಾ ಇದಕ್ಕೆ. ಖಂಡಿತ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ನೆನ್ನೆ ಅದೇ ಮಾತು ಹೇಳಿದೆ, ಯಾಕಂದ್ರೆ ಹೆಣ್ಣು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೇಕು ಅನ್ನೋಕ್ಕೆ ಭಾರತದಲ್ಲಿ ಸಾಕಷ್ಟು ಸಾಕ್ಷಿಗಳಿದೆ. ಅಂಡ್ ಸಾಕಷ್ಟು ಜನ, ಯಾಕಂದ್ರೆ ಇಂದಿರಾ ಗಾಂಧಿಗಿಂತ ಒಂದು ಎಕ್ಸಾಂಪಲ್ ಬೇಕೇ ಬೇಕಾಗಿದೆ. ಅದೊಂದು ಎಕ್ಸಾಂಪಲ್ ಸಾಕು ನಿಮಗೆ, ಹೆಂಗೆ ಅವರು ಎಷ್ಟು ಪವರ್ನ ಕೊಟ್ಟಿದ್ದಾರೆ ಭಾರತಕ್ಕೆ ಅಂತ. ಅಂಡ್ ಅವರು ಖಂಡಿತ ಈ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ನಿಮ್ಮ ಮುಂದೆ ಬಂದಿದ್ದೀವಿ.
ನಿಮ್ಮ ಮುಂದೆ ಬಂದು ಎಸ್ಪೆಷಲಿ ಬೈಂದೂರು ಅಂದ ತಕ್ಷಣ ಎಲ್ಲರೂ ಅನ್ಕೋತಾರೆ ಏನು ಪರವಾಗಿಲ್ಲ ಒಂದು ಊರು ಅಂತ. ಇಲ್ಲ, ಬೈಂದೂರು ಇಂಪಾರ್ಟೆಂಟ್ ಇದೆ. ಯಾವ ಊರು ನಾವು ಕಡೆಗಣಿಸೋಕ್ಕಾಗಲ್ಲ, ಎಲ್ಲ ಊರು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಕಾನ್ಸ್ಟಿಟ್ಯೂನ್ಸಿ, ಒಬ್ಬ MP ಆಗ್ಲಿ, ಬರೀ ಆಗ ಒಂದ್ ಆ ಜಾಗ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಾಗಕ್ಕೂ, ಎಲ್ಲ ವರ್ಗಕ್ಕೂ, ಎಲ್ಲ ಜನಾಂಗಕ್ಕೂ ಅವರು ಸೀಮಿತ ಆಗ್ತಾರೆ. ಆ ಕೆಲಸ ಮಾಡ್ಬೇಕಾಗುತ್ತೆ. ಸೊ 100% ಆ ನಿಟ್ಟಿನಲ್ಲಿ 100% ಗೀತಾ ಮಾಡ್ತಾರೆ. ಯಾಕಂದ್ರೆ ಏನ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳಿದ್ರೆ ಖಂಡಿತ ಅವರು ಶಕ್ತಿಧಾಮ ಅಂತ ಒಂದು ಇದನ್ನ ಒಂದು ನಮ್ಮ ತಂದೆ ತಾಯಿಯವರು ಸ್ಟಾರ್ಟ್ ಮಾಡಿದ ಒಂದು ಇದನ್ನ ಅವರು ನೋಡ್ಕೊತಾ ಇದ್ದಾರೆ. ಅಂಡ್ ಸಾಕಷ್ಟು ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅವರು 100% ಇದರಲ್ಲಿ. ಅಂಡ್ ಅದು ಅಲ್ಲದೆ ಮಧು ಆಲ್ರೆಡಿ ಜೊತೆ ಇರೋದ್ರಿಂದ I think almost ಎಲ್ಲ ಎಲೆಕ್ಷನ್ ಟೈಮ್ನಲ್ಲೂ ಎಲ್ಲ ಕ್ಯಾಂಪೇನ್ಗೂ ಬಂದಿದ್ದಾರೆ ಅವರು. ಸೊ ಈ ಸಲ ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು ಅಷ್ಟೇ. ಆ್ಯಂಡ್ ಅವರ ಸುಕುಮಾರ್ ಶೆಟ್ಟರ್ ಇರ್ಬೋದು ಹಾಗೂ ಗೋಪಾಲ್ ಪೂಜಾರ್ ಒಂದು ನೇತೃತ್ವದಲ್ಲಿ ಈ ಜಾಗದಲ್ಲಿ ಸಾಕಷ್ಟು ಸಪೋರ್ಟ್ ಕೊಡ್ತೀರ ಅಂತ ಒಂದು ಭರವಸೆ, ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ನೀವು ತಾಯಿ ಮೂಕಾಂಬಿಕೆ ನಿಜವಾಗ್ಲೂ ನಮ್ಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆ ಬಹುಮತ ಅಲ್ಲಿ ಕೊಡ್ತೀರಾ ಅಂತ ಒಂದು ಭರವಸೆ ನಾವು ಬಂದಿದ್ದೀವಿ. ನಿಮ್ ಮುಂದೆ ಬಂದು ಬೇಡ್ತಾ ಇದೀವಿ, ನೀವೆಲ್ಲ ಕೊಡ್ತೀರಾ ಅನ್ನೋ ಭರವಸೆ ನಮ್ಗಿದೆ. ಇಷ್ಟ ಹೇಳಿ ತಿರ್ಗಾ ಬಂದು ಜಾಯಿನ್ ಆಗ್ತೀನಿ ಇಲ್ಲಿಗೆ. Thank you.
ಎಲ್ಲರಿಗೂ ನಮಸ್ಕಾರ. ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಮೊದಲನೇದಾಗಿ ಪಕ್ಷದ ಎಲ್ಲ ವರಿಷ್ಠರಿಗೆ, ರಾಷ್ಟ್ರೀಯ ನಾಯಕರು ಮತ್ತೆ ರಾಜ್ಯ ನಾಯಕರು ಎಲ್ಲರಿಗೂ ಕೂಡ, ಮತ್ತೆ ವಿಶೇಷವಾಗಿ ಬೈಂದೂರಿನ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ, ಗೀತಾ ಶಿವರಾಜಕುಮಾರ್ ಅವರಿಗೆ ಏನು ವಿಶ್ವಾಸವನ್ನು ಇಟ್ಟು ಇವತ್ತು ಏನು ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸಿದ್ದಾರೆ. ಬಹಳ ಅದ್ಭುತವಾಗಿ ನಿನ್ನೆ Shivamogga ನಾವು ಎಂಟ್ರಿ ಮಾಡಿದ್ವಿ. ಮಾನ್ಯ ಸಂಗಮೇಶ್ವರ್ ಅವರ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸ್ವಾಗತದ ಮೂಲಕ ನಿನ್ನೆ ಒಂದು ಒಳ್ಳೆ ಪ್ರಚಾರವನ್ನ ಶುರು ಮಾಡಿ Shivamoggaದಲ್ಲೂ ಕೂಡ ಎಲ್ಲ ಆಗಿ ರಾತ್ರಿ ಬಂದ ಹಾಲ್ಟ್ ಮಾಡಿ ಬೆಳಗ್ಗೆ ದೇವಿಯ ಆಶೀರ್ವಾದವನ್ನು ಪಡೆದು, ವಿಶೇಷವಾಗಿ ಬೈಂದೂರು ಭಾಗದಲ್ಲಿ ನನಗನ್ಸುತ್ತೆ ಇಲ್ಲಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಧರ್ಮ, ಒಂದು ಪ್ರೀತಿ, ವಿಶ್ವಾಸ ಜಾಸ್ತಿ ನೆಲೆಯಲ್ಲಿ. ಇಷ್ಟು ದಿವಸ ಏನಾಗಿದೆ ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ವಿಶೇಷವಾಗಿ ಬಂಗಾರಪ್ಪಾಜಿಯವರ ಅಭಿಮಾನಿಗಳು ಸಾಕಷ್ಟು ಜನರು ಈ ಕಡೆ ಭಾಗದಲ್ಲಿ ಇದ್ದಾರೆ. ಅವ್ರದೇ ಆಗಿರ್ತಕ್ಕಂಥ ಇವತ್ತು ಕೂಡ ಬಂಗಾರಪ್ಪಾಜಿಯವರು ಇಲ್ಲ ಅಂದ್ರೆ ಈ ಭಾಗದ ಎಲ್ಲ ಹೃದಯದಲ್ಲಿ ಬಂಗಾರಪ್ಪಾಜಿಯವರು ನೆಲೆಸಿದ್ದಾರೆ ಅವರ ಚಿಂತನೆ ಮತ್ತು ಅವರ ಕಾರ್ಯಕ್ರಮಗಳ ಮೂಲಕ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಗೀತಾ ಶಿವರಾಜಕುಮಾರ್ ಅವರ ತಮ್ಮ ಆಗಿರ್ಬೋದು, ಆದ್ರೂ ಕೂಡ ಚುನಾವಣೆಯಲ್ಲಿ ಮತ್ತೆ ಚುನಾವಣೆ ಆದ್ಮೇಲೆ ಅವರು ನೇರವಾಗಿ ಯಾವುದೇ ತರದ, ನಾನು ನಿನ್ನೆನು Shivamoggaದಲ್ಲಿ ಹೇಳಿದೆ, ನಾನು ಮೀಡಿಯೇಟರ್ ಆಗಿರೋದಿಲ್ಲ. ನೇರವಾಗಿ ಅವರು ಅವ್ರ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಚರ್ಚೆ ಮಾಡ್ಬೇಕು ಹೊರತು ಮಧು ಬಂಗಾರಪ್ಪನ ಮೇಲೆ ಡಿಪೆಂಡ್ ಆಗೋದಕ್ಕೆ ಇವತ್ತು ಗೀತಾ ಶಿವರಾಜಕುಮಾರ್ ಅವ್ರನ್ನ ನಿಲ್ಸಿಲ್ಲ. ನಂದು ಕೆಲಸ ನನಗಿದೆ, ಅವ್ರ ಕೆಲಸ ಇದೆ. ಆದ್ರೆ ಒಂದು ವಿಶ್ವಾಸವನ್ನ ಬೈಂದೂರು ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Shivamogga ಲೋಕಸಭಾ ಕ್ಷೇತ್ರಕ್ಕೆ ಏನು ಬೈಂದೂರನ್ನು ಸೇರಿಸಿದ ಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ಎಲ್ಲಾ ಕಡೆನೂ ಕೂಡ ಬಂದಾಗೆಲ್ಲ ಒಂದು ಮಾತನ್ನು ಹೇಳ್ತಾರೆ, Shivamogga ಕ್ಕೆ ಸೇರಿಸಿದ ಮೇಲೆ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಕೊರತೆ ಇದೆ, ಅಭಿವೃದ್ಧಿಯ ಕೊರತೆ ಇದೆ. ನಾನು ಮಾತನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಗೀತಾ ಶಿವರಾಜ್ ಕುಮಾರ್ ಅವರು Shivamogga ಜಿಲ್ಲೆಗಿಂತಲೂ ಕೂಡ ಹೆಚ್ಚು ಅವಶ್ಯಕತೆ ಇರ್ತಕ್ಕಂಥ ಒತ್ತನ್ನ ಅಭಿವೃದ್ಧಿ ಕೆಲಸಕ್ಕೆ ಪ್ರಾಮಾಣಿಕವಾಗಿ ಬೈಂದೂರಿಗೆ ಹೆಚ್ಚು ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಕ್ಕಂಥ ಧ್ವನಿಯಾಗಿರ್ತಾರೆ. ಅದು ಬಹಳ ಮುಖ್ಯ ಆಗ್ತದೆ. ಈಗ BJP ಅವರ ಮನೆ ಏನಾಗಿದೆ, ಒಡೆದು ಹೋಗಿದೆ, ಅವ್ರ ಹಿಂದುತ್ವ ಬಹಳ ಚೆನ್ನಾಗಿ ಹೇಳಿದ್ರು ಗೋಪಾಲ್ ಕೃಷ್ಣ ಅವರು. ಏನಂದ್ರೆ ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಕೇಳಿ, BJPಯಲ್ಲಿ ಇರ್ತಕ್ಕಂಥ ಯಾರು ಹಿಂದೂವಾದಿಗಳಿದ್ದಾರೆ ಅವರು ನಿಜವಾಗ್ಲೂ ಒರಿಜಿನಲ್ ಹಿಂದುತ್ವದ ವಿರೋಧಿಗಳು. ಒಬ್ರು ಹಿಂದೂವರಿಗೆ ಮೋಸ ಮಾಡ್ತಾರಂತ ಹೇಳಿದ್ರೆ ಅವ್ರನ್ನ ಹಿಂದುತ್ವ ಅಂತ ಹೆಂಗೆ ಹೇಳ್ತೀರಿ? ಹಿಂದುತ್ವ ಅಂದ್ರೆ ಎಲ್ಲ ಧರ್ಮನ ಪ್ರೀತಿ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಚುನಾವಣೆಗೆ ತರ್ತಕ್ಕಂಥ ಹಿಂದುತ್ವ ಅಲ್ಲ ನಮ್ದು. ನಾವು ಹುಟ್ಟಿರ್ತಕ್ಕಂಥ ಸಂದರ್ಭದಿಂದ ಹಿಡಿದು ಸಾಯೋವರೆಗೂ ನಾವು ಹಿಂದೂಗಳು, ಬೇರೆ ಧರ್ಮನು ಕೂಡ ಪ್ರೀತಿ ಮಾಡ್ತಕ್ಕಂಥ ನಾವು ಹಿಂದೂಗಳೇ ಹೊರತು ಜಾತಿಯನ್ನ ತಂದು ತರ್ತಕ್ಕಂಥ ಅವಶ್ಯಕತೆ ನಮಗಿಲ್ಲ. ಅವಕಾಶ ಕೊಡಿ, ಅವಕಾಶ ಕೊಡ್ತೀರಾ. ಗೀತಾ ಶಿವರಾಜಕುಮಾರ್ ಅವರ ವಾತಾವರಣ ಚೆನ್ನಾಗಿದೆ. ನಾವಿವತ್ತು ಚುನಾವಣೆ ಮಾಡೋದು ಎರಡು ವಿಚಾರದ ಮೇಲೆ. ಒಂದು, ನಾವು ಮುಂಚೆ ಮಾತು ಕೊಟ್ಟಿದ್ವಿ ಗ್ಯಾರಂಟಿ ಬಗ್ಗೆ. ನಾನು ಹೆಚ್ಚು ಇವತ್ತು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ನಿಮಗೂ ಕೂಡ ಗೊತ್ತಿದೆ. ಇವತ್ತು ಕೂಡ ಈ ಕಡೆ ಭಾಗದಲ್ಲಿ BJP ಮನೆಯಲ್ಲೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಅಣ್ಣನೋ ತಮ್ಮನೋ ರೀತಿಯಲ್ಲಿ BJPಯವ್ರ ಕುಟುಂಬದ ಮನೆಯಲ್ಲಿ ನೆನ್ಪಿಡ್ಕೊಳ್ಳಿ, ಎಲ್ಲೋ ಒಂದು ರೀತಿಯಲ್ಲಿ congress ಪಕ್ಷ ಅಣ್ಣನೋ ತಮ್ಮನೋ ತಂದೆ ಸ್ಥಾನದಲ್ಲಿ ಇದ್ದು ಅವರ ಕಷ್ಟದಲ್ಲಿ ಈ ಗ್ಯಾರಂಟಿ ಮೂಲಕ ಅವರಿಗೆ ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಬಹಳ ಮುಖ್ಯ ಆಗ್ತದೆ. ಅದರ ಋಣವನ್ನ ಈ ಕಡೆ ಭಾಗದ ಜನರು ತೀರಿಸ್ತಾರೆ. ಯಾಕೆಂದ್ರೆ ನಾನು ಯಾವಾಗ್ಲೂ ಹೇಳ್ತೀನಿ, 2019ರಲ್ಲಿ ಜನರಿಗೆ ಇಲ್ಲಿ ಹಸುವಾಗಿತ್ತು. ಏನು ಭಾವನಾತ್ಮಕ ಒಂದು ಚುನಾವಣೆಯನ್ನ ಮಾಡ್ತಾ ಇದ್ರು, ಅಲ್ಲಿ ಹಸುವಾಗಿತ್ತು. ಆದ್ರೆ congress ಅವ್ರು ಇಲ್ಲಿಗೆ ಉತ್ತರ ಕೊಡ್ಲಿಲ್ಲ. ನಿಜವಾಗಿರ್ತಕ್ಕಂಥ ಹಸು ಇಲ್ಲಿರ್ತದಲ್ಲ, ಅದಕ್ಕೆ ಸೇವೆ ಮಾಡಿದಾಗ ಆ ವಿಶ್ವಾಸನ ಬರ್ತದೆ. ಇನ್ಮೇಲೆ ಜಾತಿ ಇದ್ರ ಮೇಲೆ ಧರ್ಮದ ಮೇಲೆ ಚುನಾವಣೆಗಳು ನಿಲ್ಲಬೇಕು. ಅಭಿವೃದ್ಧಿ ಕೆಲಸ ವಿಶ್ವಾಸದ ಮೇಲೆ ಮಾಡಬೇಕು. ಆ ವಿಶ್ವಾಸವನ್ನ ನುಡಿದಂತೆ ನಡೆದಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ, ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಏನ್ ನಾವು ವಿಶ್ವಾಸವನ್ನು ಕೊಟ್ಟಿದ್ದೀವಿ ಅದನ್ನ ಬಡವರ ಮನೆಗೆ ತಲುಪಿಸಿದೀವಿ. ಅದ್ರ ಮೇಲೆ ಇಲ್ಲಿ ಕಮಿಷನ್ ಇಲ್ಲ, ಎಂಥದ್ದು ಇಲ್ಲ, ನೇರವಾಗಿ ಸ್ಪಂದನೆ, ನೇರವಾಗಿ ಆ ವಿಶ್ವಾಸವನ್ನ ತಗೊಂಡಿದ್ದು ಅದ್ರ ಮೇಲೆ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅಂತಕ್ಕಂಥದ್ದು. ಮತ್ತೆ ಬೈಂದೂರಲ್ಲಿ ಇಡೀ Shivamogga 8 ಕ್ಷೇತ್ರದಲ್ಲಿ ನನಗೆ ವಿಶ್ವಾಸ ಇದೆ. ಸುಕುಮಾರ್ ಶೆಟ್ಟರ ಒಂದು ಆಗಮನ, Gopal Poojary ಅವರ ಶಕ್ತಿ, ವಿಶೇಷವಾಗಿ ಈ ಕಡೆ ಭಾಗದ ಮುಖಂಡರು, ಕಾರ್ಯಕರ್ತರು ಎಲ್ಲರ ಒಂದು ಸಹಕಾರದಿಂದ, ಮತ್ತೆ ವಿಶೇಷವಾಗಿ ಇಲ್ಲಿ ಬಂಗಾರಪ್ಪಾಜಿಯವರ ಶಾಶ್ವತವಾಗಿರ್ತಕ್ಕಂಥ ಶಕ್ತಿಯಿಂದ ಹೈಯೆಸ್ಟ್ ಓಟಲ್ಲಿ ಬೈಂದೂರಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಗೆಲ್ಲಿಸ್ತಾರೆ ಅಂತ ಹೇಳಿ ನಮಗೆ ವಿಶ್ವಾಸ ಇದೆ. ಇಷ್ಟು ಹೇಳಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು, ಯಾರು ಮಾಧ್ಯಮ ಮಿತ್ರರು ಏನಾದ್ರು ಪ್ರಶ್ನೆಗಳಿದ್ರೆ ಶಿವಣ್ಣವ್ರಿಗೆ, ಗೀತಕ್ಕ ಅವರಿಗೆ ನೀವು ನೇರವಾಗಿ ಕೇಳ್ಬೋದು. ಶಿವಣ್ಣವ್ರಿಗೂ ಅಷ್ಟೇ, ಯಾರಿಗಾದ್ರೂ ಆಯ್ತು, ಅವರಿಗೆ ನಾನು ಈ ವೇದಿಕೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಚಿತ್ರರಂಗದ ಸಪೋರ್ಟ್ ಹೇಗಿದೆ? ಯಾವಾಗ ಬರ್ತಾರೆ ನಿಮ್ಮ ಚಿತ್ರರಂಗದ?
ಚೇಂಬರು, ಪ್ರೊಡ್ಯೂಸರ್ ಸೆಕ್ಟರ್, ಆಮೇಲೆ ಎಕ್ಸಿಬಿಟರ್ಸ್, ಆಮೇಲೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಸಪೋರ್ಟ್ ಸೂಚಿಸಿದ್ದಾರೆ. ಲಾಸ್ಟ್ ಮಂತ್ ಫಸ್ಟ್ ಟೈಮ್ ಇಂಡಸ್ಟ್ರಿಯಿಂದ ಈ ತರ ಒಂದು ಸಪೋರ್ಟ್ ಬರ್ತಿರೋದು. ಸೊ ಎಲ್ಲರೂ ಬರ್ತಾ ಇದ್ದಾರೆ ಪ್ರೊಡ್ಯೂಸರ್.
ನೀವು ಫುಲ್ ತೊಡಗಿಸ್ಕೋತಾ ಇದ್ದೀರಾ ಹೇಗೆ? ಎಷ್ಟು ದಿನ ಇರ್ತೀರಿ? ಫುಲ್ ತೊಡಗಿಸ್ಕೋತೀರಾ ನೀವು ಫುಲ್ ಇರ್ತೀರಾ?
ಯಾರು? ನಾನು ನಂದು ಶೂಟಿಂಗ್ ಸ್ವಲ್ಪ ಬರ್ತಾ ಇರ್ತೇನೆ ಮಿಡಲ್ಲಿ, ಬಟ್ ಆಲ್ಮೋಸ್ಟ್ 80%, 85% ಆಗಿದೆ. ಅಂದ್ರೆ ಎಲ್ಲ ಊರಿಗೂ ಹೋಗ್ತೀನಿ ನಾನು, ಯಾವ ಊರ್ನು ಮಿಸ್ ಮಾಡಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಅಟ್ಲೀಸ್ಟ್ ಸ್ವಲ್ಪ ಊರು ಮಿಸ್ ಮಾಡಿದ್ದೀನಿ ಗೊತ್ತಿಲ್ಲ, ಬಟ್ ಈ ಸಲ ಎಲ್ಲ ಊರಿಗೂ ಹೋಗ್ತೀನಿ ನಾನು. ಎಲ್ಲ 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 ಇಲ್ಲಿ ಎಲ್ಲ ಪಂಚಾಯತ್ಗೂ ಬರ್ತೀನಿ ನಾನು. ಯಾಕೆ ಲಾಸ್ಟ್ ಟೈಮ್ ಬಂದಾಗ ಎರಡೇ ದಿನ ಬಂದಿದ್ದೆ ನಾನು 2014ಲಿ,
ನಾವು JDS ಅಲ್ಲಿ ಇದ್ವಿ.
ಎರಡೇ ಇದ್ರಲ್ಲಿ. ಈ ಸಲ ಎಲ್ಲ ಕಡೆ.
ಸರ್, ಲಾಸ್ಟ್ ಟೈಮ್ ನೀವು JDS symbol ಅಲ್ಲಿ ಕ್ಯಾಂಪೇನ್ ಮಾಡಿದ್ರಿ, ಈ ಬಾರಿ congress. ಏನ್ ವ್ಯತ್ಯಾಸ ಕಾಣ್ತಾ ಇದೆ? ರೆಸ್ಪಾನ್ಸ್ ಜಾಸ್ತಿ ಇದೆಯಾ ಹೇಗೆ ಅಂತ?
ಏನ್ ಗೊತ್ತಿಲ್ಲ ಏನು ವ್ಯತ್ಯಾಸ ಅಂತ, ಬಟ್ ಎರಡು ಇಂಡಿಯನ್ ಪಾರ್ಟಿನೇ.
ಯಾಕೆಂದ್ರೆ ಇದಕ್ಕೆ ನಾನು ಉತ್ತರ ಕೊಡೋದೇ ಕರೆಕ್ಟ್. ಗೀತಕ್ಕ ಅವ್ರನ್ನ ಓಕೆ ನಮ್ಮ ಪಕ್ಷದಿಂದ ನಿಲ್ಸಿದ್ವಿ, ಅದು ಸಡನ್ ಆಗಿ ಆಯ್ತು. ಅದಾದ್ಮೇಲೂ ಕೂಡ JDS symbol ಮೇಲೆ ಮಧು ಬಂಗಾರಪ್ಪ ಎರಡ್ ಸತಿ ನಿಂತಿದ್ದ. ಆ ಸಂದರ್ಭದಲ್ಲಿ ಶಿಕ್ಷೆ ಏನು ಅಂದ್ರೆ, JDS ಗೆ ಕೆಲವರು ಓಟ್ ಹಾಕಲ್ಲ, congress ಅನ್ನ ಪ್ರೀತಿ ಮಾಡೋರು, Congress ನ ಸಹಕಾರ ತಗೊಂಡವರು. ಯಾವುದೇ ಜಾತಿ ಧರ್ಮದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಯಾರು Congress ನ ನಿಷ್ಠಾವಂತರಿದ್ದಾರೆ, ನನಗೆ ಕೆಲಸ ಮಾಡಿದ್ರು, ಇನ್ಕ್ಲೂಡಿಂಗ್ ಇಲ್ಲೂ ಇರ್ಬೋದು ಯಾರಾದ್ರು ನನಗೆ ಕೆಲಸ ಮಾಡಿದ್ರು, ಆದ್ರೆ Congress ಇಗೆ ಮಾತ್ರ ಓಟ್ ಹಾಕ್ತಾರೆ. ಅವ್ರು ಯಾವುದೇ ಕಾರಣಕ್ಕೂ JDS ಹಾಕೋದಿಲ್ಲ. ಯಾಕೆ ಅಂದ್ರೆ ಇವತ್ತು JDS ಅವರು ಅದನ್ನ ಪ್ರೂವ್ ಮಾಡಿದ್ದಾರೆ, ನಾವು BJPಯ ಒರಿಜಿನಲ್ ಟೀಮ್ ಅಂತ. ನಾವು ಬಿ ಟೀಮ್ ಅಂತ ಕರೀತಾ ಇದ್ವಿ congress ಅವರು. ಈಗೇನಾಗಿದೆ, BJPಯ ಒರಿಜಿನಲ್ ಟೀಮ್ ಆಗೋಗ್ಬಿಟ್ಟಿದ್ದಾರೆ, ಮರ್ಜ್ ಆಗೋಗ್ಬಿಟ್ಟಿದ್ದಾರೆ. ಅದಕ್ಕೆ ಆ ಉತ್ತರ ನಾನ್ ಕೊಡೋದು ಒಳ್ಳೇದು.
ಈಗ ಈ ಬಾರಿ BJPಯಲ್ಲಿ ಕ್ಯಾಂಡಿಡೇಟ್ಗಳು ಕೇವಲ ಸಾಂಕೇತಿಕ, ಮೋದಿಯೇ ಅಭ್ಯರ್ಥಿ ಅನ್ನೋ ತರ ಹೋಗ್ತಾ ಇರೋ ಎಲೆಕ್ಷನ್ ಇದು ಅಂತ ಹೇಳ್ತಾರೆ. ಹೇಗೆ, ಯಾವ ತರ ಅದಕ್ಕೆ?
ನೋಡಿ ನೋಡಿ ನೋಡಿ, ಮೋದಿಯವರು ಏನು ಕೊಟ್ಟಿದ್ದಾರೆ ಹೇಳಿ ಫಸ್ಟ್, let us speak. ಈಗ ಮೋದಿಯವರು ಗ್ಯಾರಂಟಿ ತಗೊಂಡು ಬಂದಿದ್ದಾರೆ. ಗ್ಯಾರಂಟಿ ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ? ವಿಶ್ವಮಾನವ ಅತಿಕ್ರಮಣದ ಸಮಸ್ಯೆ ಇವತ್ತು ಕೂಡ ಬೈಂದೂರಲ್ಲಿದೆ. Shivamogga ದಲ್ಲಿ ಮೊನ್ನೆ ಬಂದು ಭಾಷಣ ಮಾಡಿದ್ರು. VSL ನಮ್ಮ Shivamogga ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಂದು ಕಿರೀಟ.
ಅವ್ರ ಕೈಯಲ್ಲೇ ಹಾಳು ಮಾಡಿ ಹೋದ್ರು, ಅದ್ರ ಬಗ್ಗೆ ಒಂದು ಧ್ವನಿ ಹೇಳಲಿಲ್ಲ. ಕುವೆಂಪು ಅವರ ಅಚ್ಚ ಕನ್ನಡದಲ್ಲಿ ಮಾತಾಡೋದಕ್ಕೆ ಭಾರೀ ಪ್ರಯತ್ನ ಪಟ್ಟರು ಯಾರು, ನರೇಂದ್ರ ಮೋದಿಯವರು. ಆದ್ರೆ ಆ ಕಡೆ ಭಾಗದ 80% ಫಾರೆಸ್ಟ್ ಜಮೀನಲ್ಲಿ ಇವತ್ತು ಹೊಟ್ಟೆಪಾಡಿಗೆ ದುಡಿತಾ ಇದಾರಲ್ಲ, ಒಂದು ಧ್ವನಿ ಎತ್ತಲಿಲ್ಲ. 15 ಲಕ್ಷ ಕೊಡ್ತೀನಿ ಅಂತ ಹೇಳಿ 15 ವರ್ಷದಿಂದ ಹಿಂದೆ ಹೇಳಿದ್ರಲ್ಲ, ಎಲ್ಲ bjp ಅವರು ಅರ್ಜಿ ಹಾಕೊಂಡು ಕೂತ್ಕೊಂಡಿದಾರಲ್ಲ, ಅದ್ರ ಬಗ್ಗೆ ಯಾಕೆ ಹೇಳಲಿಲ್ಲ? congress ಇಗೆ ಬೈಯದ, ಹಿಂದುತ್ವ ಅನ್ನದ. ಅರೆ, ಇದೇ ನರೇಂದ್ರ ಮೋದಿಯವರು ಮಂಡ್ಯ ಬೀದಿ ಬೀದಿಯಲ್ಲೇ ಓಡಾಡಿದ್ರಲ್ಲ 2023ರಲ್ಲಿ, ಹೀನಾಯವಾಗಿ ಸೋಲ್ಸ್ ಕಳ್ಸಿದ್ರಲ್ಲ, ಹಂಗಾದ್ರೆ ಕುರ್ವಾರಿಯನ್ನ ನರೇಂದ್ರ ಮೋದಿ ಅವರು ತಗೊಳ್ಳೇಬೇಕಲ್ವಾ? ಯಾವಾಗ್ಲೂ ಕೂಡ ನಾನು ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ಹೇಳಿದೆ, ಮನುಷ್ಯನಿಗೆ ಇಲ್ಲಿ ಹೊಟ್ಟೆ ಹಸಿಯಲ್ಲ, ಹೊಟ್ಟೆ ಹಸಿದ್ ಇಲ್ಲೂ, ಇಲ್ಲಿ ಬೇಡ, ಇಲ್ಲಿ ಬಿಟ್ಟು ಬಿಡಿ. ಧರ್ಮನ ಆಂಜನೇಯನ್ ತಗೊಂಡ್ ಬರ್ತಾರೆ, ರಾಮನ್ನ. ಆ ನ್ಯಾಷನಲ್ ಹೈವಲ್ಲಿ ರಾಮನ ಪೋಸ್ಟರ್ನ ನಾನೇ ಹೋಗಿ ಕಸದ ಬುಟ್ಟಿಗೆ ಹಾಕ್ಲಿಲ್ಲ, ಫೋಲ್ಡ್ ಮಾಡಿ ಒಂದ್ ಕಡೆಗಿಟ್ಟೆ. ಆದ್ರೆ ಅವ್ರು ಹಾಕಿರೋ ರಾಮನ ಒಂದ್ ದಿವಸಕ್ಕೆ ಅವ್ರು ಮಂಗಳಾರತಿ ಮಾಡಿದ್ರು. ಆಮೇಲೆ ಅದು ಬಿದ್ದಿರೋದು ಎಲ್ಲಿಗೆ ಹೋಯ್ತು ಗೊತ್ತಾ? ಕಸದ ಬುಟ್ಟಿಗೆ ಹೋಯ್ತು. ಅದೇ ಬಂಗಾರಪ್ಪಾಜಿಯವರು 91ರಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬಹಳ ಬಡತನದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಸ್ನಾನ ಮಾಡಿಸಿ ಮಂಗಳಾರತಿಗೆ ಮಾಡಿ ಅದಕ್ಕೆ ಹೂ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಸನ್ಮಾನ್ಯ ಬಂಗಾರಪ್ಪಾಜಿಯವರು ಆರಾಧನಾ ಅಂತ ಹೇಳಿ ಮಾಡಿದ್ರು. ಅದು ನಿಮ್ಮೂರಲ್ಲೂ ಕೂಡ ಏನಾದ್ರೂ ಒಂದು ಗುಡಿಗೆ ಇವತ್ತು ದೀಪ ಹಚ್ತಾರಂತ ಹೇಳಿದ್ರೆ 32 ವರ್ಷದ ಹಿಂದೆ ಬಂಗಾರಪ್ಪಾಜಿಯವರು ಕೊಟ್ಟ ಅಂತ ಕಾರ್ಯಕ್ರಮನ ಕೊಡ್ಬೇಕು. ರಾಮನ್ನ ಅಯೋಧ್ಯೆಯಲ್ಲಿ ಇಡೋದು ಅಯೋಧ್ಯೆಯಲ್ಲಿ ಇಡ್ಬೇಕು. ನಮ್ಮ ಹಳ್ಳಿಯಲ್ಲೂ ಇದನ್ನ ರಾಮ ನಾನು ಬಹಳ ಪ್ರೀತಿ ಮಾಡ್ತೀನಿ. ಹಂಗೆ ಬಿಟ್ಟು ಬಿಡ್ಬೇಕು, ಇದನ್ನ ಧರ್ಮನ ಬಿಟ್ಟು ಬಿಡ್ಬೇಕು. ನಮಗೆ ರಾಮ ಅಲ್ಲ ಕ್ರಿಸ್ತ ಯಾರು ಅಂದ್ರೆ ಆ ಮತದಾರರು ಮತ ಹಾಕಿ ನಮ್ಗೆ ಕಳಿಸ್ತಾರಲ್ಲ ಕೆಲಸ ಮಾಡೋದಕ್ಕೆ, ನಾವು ಅಂತದ್ನ ನಂಬ್ಕೊಂಡು ಬರ್ತೀವಿ. ಇವತ್ತವರೆಗೂ ನಾವು ಜಾತಿ ಧರ್ಮದ ಮೇಲೆ ಚುನಾವಣೆ ಮಾಡಿಲ್ಲ, ನಮ್ಮ ಅಪ್ಪ ಅವ್ರ ಆತರ ಹೇಳ್ಕೊಟ್ಟಿಲ್ಲ, congress ಪಕ್ಷದ ಸಂಪ್ರದಾಯ ಅಲ್ಲ. ಯಾಕೆ ಅಂದ್ರೆ congress ಪಕ್ಷ ಈ ಗ್ಯಾರಂಟಿ ಕೊಟ್ರೇನು ಇವತ್ತು ನಾವು ಏನ್ ಸೇವೆ ಮಾಡ್ತಾ ಇದೀವಲ್ಲ, ಬರೀ congress ಪಕ್ಷದವ್ರಿಗೆ ಸೇವೆ ಮಾಡ್ತಾ ಇಲ್ಲ, ಯಾರ್ಯಾರು ನಮ್ ವಿರೋಧವಾಗಿ ವೋಟ್ ಹಾಕಿದ್ದಾರೆ ಅವರಿಗೂ ಕೂಡ ಹಾಕಿದೀವಿ. ಯಾಕಂದ್ರೆ ಇವತ್ತು congress ಪಕ್ಷ ಈ ರಾಜ್ಯದ ಜನತೆಯ ಸರ್ಕಾರ, bjp ಬರೀ ನಾವು ಹಿಂದುತ್ವದ್ದು ಅಂತಾರೆ. ಅದಕ್ಕೆ ಇಲ್ಲಿ ಹೊಡ್ಕೊಂಡು ಕೂತ್ಕೊಂಡಿರೋದು ಘಟ್ಟದ ಮೇಲೆ. ಇವಾಗ ಯಾರು ಜೋಡೆತ್ತು ಅಂತ ಹೇಳಿದ್ರು ಒಂದೊಂದ್ ಕಡೆಗೆ ಹೋಗ್ತಾ ಇದಾವೆ, ಎದರ ಒಳ್ಳೆ ಟಗರ್ ತರ ಕೂತ್ಕೊಂಡ್ಬಿಟ್ಟಾವೆ. ಯಾರ ತಲೆ ಯಾರು ಹೊಡ್ಕೋತಾರ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ನಮ್ದಲ್ಲ, ಅವ್ರ ಒಡಕಲ್ಲಿ ನಾವು ರಾಜಕಾರಣ ಮಾಡಕ್ ಬಂದಿಲ್ಲ, ನಮ್ಮ ಶಕ್ತಿ ಮೇಲೆ ನಾವು ರಾಜಕಾರಣ ಮಾಡೋದಕ್ಕೆ ಬಂದಿದ್ದೀವಿ. ಹೆಚ್ಚು ಸಮಯ ನಾನು ತಗೊಳ್ಳೋದಿಲ್ಲ, ಅಕ್ಕನ್ ಕೊಡ್ತೀನಿ.
ಮತ್ತೇನಾದ್ರು ಇದೆಯಾ? ಅಷ್ಟೇ ಅಲ್ಲ.
ಇದು ಮೇಡಮ್.
Shivamogga ದಲ್ಲಿ ಮಾತ್ರವಾ ಅಥವಾ ಬೇರೆ ಕಡೆಯೂ ಪ್ರಚಾರಕ್ಕೆ ಹೋಗ್ತೀರಾ ಅಭ್ಯರ್ಥಿಗಳ ಪರವಾಗಿ? congress
ಎಲ್ಲ ಕಡೆ ಅಂದ್ರೆ ಇವಾಗ ನನ್ಗೆ ಹೆಂಗ್ ಟೈಮ್ ಇದಾಗುತ್ತೋ ಅದ್ರ ಪ್ರಕಾರ ಹೋಗ್ತೀನಿ. ಸದ್ಯಕ್ಕೆ ಇವಾಗ I am concentrating on my Geetha ಅವರು ಇದು ಮುಗಿಸ್ತೀನಿ.
congress ಅಭ್ಯರ್ಥಿಗಳ ಪರವಾಗಿ ಮಾತ್ರ.
ಹೌದು, ಅಫ್ಕೋರ್ಸ್.
ನಿಮ್ ಫ್ರೆಂಡ್ಸ್ ಬೇರೆ ಪಕ್ಷ.
ಮೇಡಮ್ ಅವರು ಹಿಂದೆ ಕೂಡ ಎಲೆಕ್ಷನ್ಗೆ ನಿಂತವರು. ನಿಮ್ಮ ಬ್ರದರ್ ಇನ್ನೊಬ್ಬ kumarbangarappa ಅವರೇನಾದ್ರೂ ಸಪೋರ್ಟ್ ಇದೆಯಾ ಇದಕ್ಕೆ?
ಕೆಲವುದಕ್ಕೆ ನಾವು ಉತ್ತರ ಕೊಟ್ಟು ನನಗೆ ಅಭ್ಯಾಸ ಇಲ್ಲ. ಆದ್ರೆ ನೀವು ಮುಂಚೆ ಏನು ಪ್ರಶ್ನೆ ಕೇಳಿದ್ರಿ, ಅವಾಗ ನೀವು ನಿಂತಾಗ ನೀವು ನಿಮ್ಮ ಸಾಧನೆ ಏನು ಅಂತ ಹೇಳಿ ಬಂತು ಅಂತ, ಸಾಧನೆ ಏನು ಅಂತ ಹೇಳಿ ಕೇಳಿದ್ದು ಮಾನ್ಯ ರಾಘವೇಂದ್ರ ಅವರು ಈಗಿರುವ ವರ್ಷ 15 ವರ್ಷದಿಂದ ಸಂಸದರಾಗಿದ್ರ ಅವ್ರು ಕೇಳಿದ್ರು. ಆದ್ರೆ ನಾನು ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. 2009ರಲ್ಲಿ ಇವತ್ತು ಕೂಡ ಬಂಗಾರಪ್ಪಾಜಿಯವ್ರನ್ನ ಇಡೀ ರಾಜ್ಯ ನೆನ್ಸ್ಕೊಳ್ತಾರೆ, ವಿರೋಧ ಪಕ್ಷದವರು ನೆನ್ಸ್ಕೊಳ್ತಾರೆ. ಅವರನ್ನ ಸೋಲ್ಸಿದ್ರಲ್ಲ ರಾಘವೇಂದ್ರ ಅವರು, ಏನ್ ಕಿಸ್ತಿದ್ರಂತೆ ಅವರು? ಅವ್ರ ಅಪ್ಪರ ಒಂದು ಭ್ರಷ್ಟಾಚಾರದ ಹಣದಲ್ಲಿ ತಾನೇ ಅವರು ರಾಜಕಾರಣ ಮಾಡಿ ಬಂಗಾರಪ್ಪಾಜಿ ಅವರು ಸೋಲ್ಸಿರೋದು. ಇವತ್ತು ಅದೇ ಆ ಭ್ರಷ್ಟಾಚಾರದ ಹಣವನ್ನ congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಹೀನಾಯವಾಗಿ ಸೋಲಿಸ್ತಾರೆ. ಅದು ಬಹಳ ಮುಖ್ಯ ಆಗ್ತದೆ. ಪ್ರಜಾಪ್ರಭುತ್ವ ಇರಬೇಕು.
ಅಲ್ಲ, 2009ರಿಂದ ಯಡಿಯೂರಪ್ಪನವರ ಕುಟುಂಬ, ಅವರ ಅಪ್ಪ ಮಕ್ಕಳು, ಸೊ ನಿಮ್ಮ ಅಪ್ಪ ಮಕ್ಕಳನ್ನ, ನಿಮ್ಮ ಕುಟುಂಬದ ಅಪ್ಪ ಮಕ್ಕಳನ್ನ ಸೋಲ್ಸ್ಕೊಂಡೇ ಬಂದಿದ್ದಾರೆ. 2009ರಿಂದ ನಡೆದಂತೆ ಎಲ್ಲ, ಈವರೆಗೆ ನಡೆದಂತೆ ಎಲ್ಲ MP ಚುನಾವಣೆಗಳು.
ಓಕೆ,
ಸೊ ಈ ಬಾರಿ ಏನ್ ಕಾರ್ಯತಂತ್ರ ಇದೆ?
ಏನ್ ಬಹಳ ದೊಡ್ಡ ಸಾಧನೆ ಅಲ್ಲ.
ಈಗ ಬಹಳ ಮುಖ್ಯವಾಗಿ ಅವ್ರ ಕುಟುಂಬಕ್ಕೂ ನಿಮ್ಮ ಕುಟುಂಬಕ್ಕೂ ಚುನಾವಣೆ ನಡೆದಿರುವಂತ.
ಇಲ್ಲ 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 ಇಲ್ಲ, ನೀವು ಕುಟುಂಬದ ಬಗ್ಗೆ ಲೆಕ್ಕ ಹಾಕಕ್ ಹೋಗ್ಬೇಡ್ರಿ. ಇದೇ ಮಾನ್ಯ ಯಡಿಯೂರಪ್ಪ ಅವ್ರನ್ನ ಮತ್ತೆ ಈಶ್ವರಪ್ಪ ಅವ್ರನ್ನ ಆರ್ಡಿನರಿ ವ್ಯಕ್ತಿಯಿಂದ ಅವರಿಬ್ರು 2099ರಲ್ಲಿ ಹೀನಾಯವಾಗಿ ಸೋಲ್ಸಿದ್ರು ಇದೇ ಬಂಗಾರಪ್ಪಾಜಿ ಅವರು. ಈಶ್ವರಪ್ಪ ಅವ್ರನ್ನು ಸೋಲ್ಸಿದ್ರು, ಯಡಿಯೂರಪ್ಪ ಅವ್ರನ್ನು ಸೋಲ್ಸಿದ್ರು. ಅವರಿಬ್ರು ರಾಜಕೀಯವಾಗಿ ಮತ್ತೆ ಪುನರ್ಜನ್ಮ ಬಂದಿರೋದು. ಕರಾವಳಿ ಭಾಗದಲ್ಲಿ ರಾಜ್ಯದಲ್ಲಿ ಏನಾದ್ರು ಇವತ್ತು bjp ಏನಾದ್ರು ಬದುಕ್ತಾ ಇದ್ದಾರೆ ಅಂದ್ರೆ ಬಂಗಾರಪ್ಪಾಜಿಯವರು bjp ಹೋಗಿರ್ತಕ್ಕಂಥ ಭಿಕ್ಷೆಯಿಂದ ಇವತ್ತು ಬದುಕ್ತಾ ಇದ್ದಾರೆ. ಅದನ್ನ ನೆನ್ಪಿಡ್ತಾರೆ. ಕಾಲ ತಸ್ಮೆ ಏನೋ ಅಂತಾರಲ್ಲ, ಅದು ಕಾಲ ಬರ್ಬೇಕು, ಆಗುತ್ತೆ, ಅದು ಚೇಂಜ್ ಓವರ್ ಆಗುತ್ತೆ. ಮೋದಿಯವರ ಹೆಸರಲ್ಲಿ ಯಾರು ವೋಟ್ ಮಾಡಿ ತಗೊಂಡು ಇವತ್ತು 27 ಜನರು ಹೋಗಿ ಗೆದ್ರಲ್ಲ, ಇವತ್ತು ಮತ್ತೆ ಮೋದಿಯವರು ಓಟಿಗೆ ತಗೊಳ್ತಾರಲ್ಲ, ಜನರು ಉತ್ತರ ಕೊಡ್ತಾರೆ. ಅಪ್ಪ ನೀವು ಮೋದಿಯವರ ಹೆಸರಲ್ಲಿ ಓಟ್ ತಗೊಳ್ತಾ ಇದ್ದೆ, ನಿನ್ನ ಹೆಸರಲ್ಲ, ನಿನಗೆ ಹಾಕಲ್ಲ ನಡಿ ಅಂತ. ಆ ಸಮಯ ಬಂದಿದೆ, ಕಾಲ ಚೇಂಜ್ ಆಗ್ತದೆ, ನೀವೇನ್ ವರಿ ಮಾಡೋದ್ ಬೇಡ. ಅದು ಕುಟುಂಬ ಅಂತಕ್ಕಂಥ ತಗೊಳಕ್ ಹೋಗ್ಬೇಡಿ. ನಾನು ಅದಕ್ಕೆ ಹೇಳಿದ್ದು, ಮಧು ಬಂಗಾರಪ್ಪ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮೀಡಿಯೇಟರ್ ಅಲ್ಲ, ಇದು ಅಣ್ಣ ತಮ್ಮ, ನಮ್ಮ ಒಂದು ಏನು ತಮ್ಮ ಮತ್ತೆ ಅಕ್ಕ ಅಂತ ಹೇಳಿ ಮಾತ್ರ ಇಲ್ಲಿ ಬರ್ತದೆ ಹೊರತು ಪಕ್ಷದಲ್ಲಿ ಅವರೊಬ್ರು ಕಾರ್ಯಕರ್ತರು, ಒಬ್ಬ ಅಭ್ಯರ್ಥಿ. ನಾಳೆ ದುಡಿಬೇಕಾಗಿರ್ತಕ್ಕಂಥದ್ದು ಬೈಂದೂರಿಗೆ ಅವ್ರ ಕೆಲಸ. ನಾನು ಕೂಡ ಧ್ವನಿಯಾಗಿ ಇರ್ತೀನಿ ಅಂತ ಹೇಳ್ತೀನಿ ಹೊರತು, ಆದ್ರೆ ಸಂಸದರ ಧ್ವನಿಯನ್ನ ಏನು ಕೊರತೆ ರಾಜ್ಯದಿಂದ ಇವತ್ತು ಡೆಲ್ಲಿಯಲ್ಲಿ ಕಮ್ಮಿ ಆಗಿದೆ, ಕೊರತೆ ಇದೆ. ಅದು 15 ವರ್ಷ ರಾಘವೇಂದ್ರ ಅವರು ಏನು ಮಾಡ್ಲಿಲ್ಲ, ಅದನ್ನ ಪ್ರಾಮಾಣಿಕವಾಗಿ ಧ್ವನಿಯಾಗಿ ಗೀತಾ ಶಿವರಾಜ್ ಕುಮಾರ್ ಇರ್ತಾರೆ. ಒಬ್ಬ ಕಾರ್ಯಕರ್ತನಾಗಿ, ನಿಷ್ಠಾವಂತ congress ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ವಿಶ್ವಾಸವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಇವತ್ತಿಂದ ಇನ್ನು 5 ವರ್ಷ ಅವರೇ MP ಆಗ್ತಾರೆ. ಅಷ್ಟುವರೆಗೂ ಕುಟುಂಬದ ಬಗ್ಗೆ ಏನೂ ತರಕ್ ಹೋಗ್ಬೇಡಿ. ಬೇರೆ ಕುಟುಂಬದ ಬಗ್ಗೆ ನಾನು ಮಾತಾಡಿನೂ ನನಗೆ ಅಭ್ಯಾಸ ಇಲ್ಲ.
ಸರ್, ಈಗ ಈ ಎಲ್ಲಾ ಕ್ಷೇತ್ರದಲ್ಲೂ ಕೂಡ MP MLA ಅವರು ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಲಿ ಇರ್ಬೇಕನ್ನೋದು ಒಂದು ಅಭಿಪ್ರಾಯ ಇರುತ್ತೆ ಜನರದ್ದು. ಅಂದ್ರೆ ಅಕ್ಸೆಸಬಲ್ ಇರ್ಬೇಕನ್ನೋ ಕಾರಣಕ್ಕೆ ಆಗಿ ಇಲ್ಲ ಆಗದ ಸಂದರ್ಭದಲ್ಲ ಗೋ ಬ್ಯಾಕ್ ಅಭಿಯಾನಗಳೆಲ್ಲ ಆಗಿದೆ. ಈಗ ಆ ನೆಲೆಯಲ್ಲಿ ನೋಡೋದಾದ್ರೆ ಈಗ ಗೀತಾ ಅವರು ಈಗ ನೆಕ್ಸ್ಟ್ ಯಾವ ರೀತಿಯಲ್ಲಿ
ಅವರಿಗೆ ಗೀತಕ್ಕ ಅವ್ರಿಗೆ ಕಮ್ ಬ್ಯಾಕ್ ಗೀತಕ್ಕ, ಕಮ್ ಬ್ಯಾಕ್ ಗೀತಕ್ಕ, ಗೋ ಬ್ಯಾಕ್ ಎಲ್ಲ ಇಲ್ಲಿ ನಮ್ಮ congress ಅಲ್ಲಿ ಇಲ್ಲ, ಚಾನ್ಸೇ ಇಲ್ಲ.
ಹೌದು ಅಲ್ಲ, ಅಕ್ಸೆಸಬಿಲಿಟಿ ಬೇಕಲ್ಲ ಜನರಿಗೆ, ಯಾವ ರೀತಿ ಪೊಲೀಸ್ ಅಂತ.
ಉತ್ತರ ಕೊಡ್ತಾರ.
ಇಲ್ಲ, ಯಾವಾಗ ಬೇಕಂದಾಗ ಅಕ್ಸೆಸಿಬಿಲಿಟಿ ಹೆಂಗ್ ಬರುತ್ತೆ ಅಂದ್ರೆ ಮನ್ಸಿದ್ದಾಗ ಬರುತ್ತೆ, ಅದು ಖಂಡಿತ ಬರುತ್ತೆ. ಒನ್ ಮೋರ್ ಥಿಂಗ್ is, ನೀವು ಇಲ್ಲಿ ಏನ್ ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಮಾಡಲ್ಲ. ಬಂದಾಗ ಯಾರು ಎಕ್ಸ್ಪೀರಿಯನ್ಸ್ ಜೊತೆ ಬರಲ್ಲ, ಬಂದ ಅವಾಗ ಅವಾಗ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದ್ರೆ ಸೋಷಿಯಲ್ ಸರ್ವಿಸ್ ಮಾಡಕ್ಕೆ ಎಕ್ಸ್ಪೀರಿಯನ್ಸ್ ಏನ್ ಬೇಕು? ಕಷ್ಟ ಇದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ, ಅಷ್ಟೇ ತಾನೇ. ಒಂದು ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಬಟ್ ಇಲ್ಲಿ ಆ ಪವರ್ ಇರೋದ್ರಿಂದ ಕೊಡ್ಲೇಬೇಕಾದ ಪರಿಸ್ಥಿತಿ ಬರುತ್ತೆ. ಅವಾಗ ಕೊಡ್ಬೇಕಾದ್ರೆ ಇಷ್ಟೇ ಕೊಡ್ಬೇಕು ಅಂತ ಆಗಲ್ಲ, ಎಲ್ಲ ಇದಕ್ಕೂ ಕೊಡ್ಬೇಕಂತ ಬರುತ್ತೆ. ಎಕ್ಸ್ಪೀರಿಯನ್ಸ್ ತಾನಾಗ್ಲೇ ಬರುತ್ತೆ. ಅದು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ನಾವೆಲ್ಲ ಕಡೆ ಎಷ್ಟು ವರ್ಷ ಅಂತ ಎಕ್ಸ್ಪೀರಿಯನ್ಸ್ ಇರ್ಬೇಕು ಕೊಡ್ತೀರಾ ಹೇಳಿ? ಅದು ತಾನೇ ಹೇಳ್ತಿರೋದು ನಾನು. ಒಂದ್ಸತಿ ಅವಕಾಶ ಕೊಡಿ ಅಂತಾನೆ ಕೇಳ್ತಿರೋದು, that's it. ಎಲ್ಲಾರು ಬರೋದು ಒಂದ್ಸತಿ, ಯಾರು ಗೆಲ್ತಾರೆ ಬಿಡುತ್ತೆ ಅದು ಸೆಕೆಂಡ್ರಿ, ಬಟ್ ಯಾರು ಅವಕಾಶ ಕೊಡಿ ಅಂತ ಹೇಳೋದು ಒಂದಷ್ಟೇ.
Thank you.
TV12 Kannada, ಇದು ಕನ್ನಡಿಗರ ಧ್ವನಿ.